ಸರ್, ಇವತ್ತು ಒಂದು 50 ಫಿಲಿಮ್ ತೆಗೆದ್ರೆ ಯಾವ ಥರ ಹೀರೋ ಅನುಭವ ಇರುತ್ತೋ ಆ ಥರ ಕಿರೀಟಿ ರೆಡ್ಡಿ ಅವರು ಒಂದು ಜೂನಿಯರ್ ಎಲ್ಲ ಸೀನಿಯರ್ ಥರ ಮಾಡಿದ್ದಾನೆ. ಇವತ್ತು ಈ ಫಿಲಿಮ್ ಬಗ್ಗೆ ಹೇಳ್ಬೇಕಂದ್ರೆ ಒಂದು ಫುಲ್ ಮೀಲ್ಸ್. ಫುಲ್ ಮೀಲ್ಸ್ ಅಂದರೆ ಏನು, ಎಲ್ಲ ಐಟಮ್ಗಳು ಇರ್ತವೆ, ಸೆಂಟಿಮೆಂಟ್ ಇದೆ. ಒಂದು ಅಪ್ಪ ಮಗ, ಅಪ್ಪ ಮಗಳು ಯಾವ ಥರ ಇರಬೇಕು ಒಂದು ರಿಲೇಷನ್ಶಿಪ್ ನೋಡ್ಸಿದ್ದಾನೆ. ಅಪ್ಪ ಮಗಳಿಗೋಸ್ಕರ ಎಲ್ಲವನ್ನು ತ್ಯಾಗ ಮಾಡ್ತಾನೆ ಅಂತ ಒಂದು ಸೆಂಟಿಮೆಂಟ್ ಇದೆ ಇಟ್ಟಿದ್ದಾರೆ ಫಿಲಿಮಲ್ಲಿ. ಫೈಟ್ಸು ಮತ್ತು ಡ್ಯಾನ್ಸ್ ಹೇಳ್ಬೇಕಂದ್ರೆ ನಮಗೆ ಇಬ್ಬರೇ ಕಾಣಿರೋದು. ಒಂದು NTR ಕಾಣಿದ್ದಾನೆ ತೆಲುಗಲ್ಲಿ, ನೆಕ್ಸ್ಟ್ ಬಂದ್ಬಿಟ್ಟು ಅಪ್ಪು ಅಣ್ಣ. ಏನು ಡ್ಯಾನ್ಸ್ ಮಾಡಿದಾನೆ ಸರ್, ಅಬ್ಬಾ, ಏನೋ ಒಂದು ಅನುಭವ. ಯಾವ ಥರ ಅನುಭವ ಅಂದರೆ ಒಂದು 100 ಫಿಲ್ಮ್ ತೆಗೆದಾನೇನೋ ಆ ಥರ ಡ್ಯಾನ್ಸ್ ಮಾಡಿದ್ದಾನೆ. ಟೋಟಲ್ ಆಲ್ ಎಲ್ಲ ಫ್ಯಾಮಿಲಿ ಎಂಟರ್ಟೈನರು, ಕುಟುಂಬ ಜೊತೆ, ಮಕ್ಕಳ ಜೊತೆ ಎಲ್ಲರೂ ಬಂದು ತಾವು ನೋಡಿ. ನಮ್ಮ ಯುವ ಪ್ರತಿಭೆ ಬಳ್ಳಾರಿಯಿಂದ ಬರ್ತಾ ಇದೆ, ತಾವೆಲ್ಲರ ಆಶೀರ್ವಾದ ಮಾಡ್ಬೇಕು ಅವ್ರಿಗೆ. ಯಾಕಂದರೆ ಇವತ್ತು ಬಳ್ಳಾರಿಯಿಂದ ಒಂದು ಹುಟ್ಟಿದೆ ಅಂದರೆ ಯಾರೇ ಇರ್ಬೋದು, ಅದು ರಾಜಕಾರಣ ಬೇಡ. ಇವತ್ತು ನಮ್ಮ ಇಲ್ಲಿ ಬಳ್ಳಾರಿಯಿಂದ ಒಬ್ಬ ಯುವ ಪ್ರತಿಭೆ ಬಂದಿದೆ, ಅವರೆಲ್ಲ ತಾವು ಬೆಂಬಲ ಸೂಚಿಸಿ ತಮ್ಮ ಆಶೀರ್ವಾದ ಅವ್ರಿಗೆ ಇರ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ, ಟೋಟಲ್ ಆಲ್ಮೋಸ್ಟ್ ಆಲ್ 100 ದಿನ ಆಡೇ ಆಡುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
'ಜೂನಿಯರ್' ಸಿನಿಮಾ ನಮ್ಮ ಸಹೋದರ ಕಿರೀಟಿ ರೆಡ್ಡಿಯವರು ಇವತ್ತಿನ ದಿನ 'ಜೂನಿಯರ್' ಸಿನಿಮಾ ಬಿಡುಗಡೆಯಾಗಿದೆ. ಗಾಲಿ ಜನಾರ್ದನ್ ರೆಡ್ಡಿಯವರು ಮತ್ತು ತಾಯಿ ಶ್ರೀಮತಿ ಲಕ್ಷ್ಮೀ ಅರುಣಮ್ಮನವರ ಸುಪುತ್ರ. ಸಿನಿಮಾ ಯಾವ ರೀತಿ ಇದೆ ಅಂದರೆ, ಜೂನಿಯರ್ ಅಲ್ಲ, ಒಬ್ಬ ಸೀನಿಯರ್ ಥರ ನಟನೆ ಮಾಡಿದ್ದಾನೆ. ಪ್ರತಿಯೊಂದರಲ್ಲೂ ಕೂಡ ಒಂದು ಡೈಲಾಗ್ ಡೆಲಿವರಿಯಿಂದ ಹಿಡಿದು, ಒಂದು ಕಣ್ಣಿನ ನೋಟದಿಂದ ಹಿಡಿದು, ಮುಖ ಚರ್ಯೆಯಿಂದ ಹಿಡಿದು, ಡ್ಯಾನ್ಸ್ನ ಪ್ರತಿಯೊಂದು ಸ್ಟೆಪ್ನಿಂದ ಹಿಡಿದು, ಪ್ರತಿಯೊಂದು ಡೈಲಾಗ್ ಡೆಲಿವರಿಯಿಂದ ಹಿಡಿದು, ಯಾರೋ ಒಬ್ಬ ಸೀನಿಯರ್ ಅಂದರೆ ಎಷ್ಟೋ ಸಿನಿಮಾಗಳನ್ನ ಮಾಡಿದಾನೇನಪ್ಪ ಅಂತಕ್ಕಂಥ ಒಂದು ದಾಟಿಯಲ್ಲಿ ಈ ಸಿನಿಮಾ ಬಂದಿದೆ. ಆಮೇಲೆ ಈ ಸಿನಿಮಾಕ್ಕೆ ಅವ್ರ ಸಹೋದರ ಪಟ್ಟಿರ್ತಕ್ಕಂಥ ಒಂದು ಶ್ರಮ ಏನಿದೆಯಲ್ಲ, 3 ವರ್ಷಗಳ ಅವರ ಒಂದು ಸತತ ಪರಿಶ್ರಮದ ಒಂದು ಫಲ ಇದು ಅಂತ ನಾನು ಹೇಳ್ತೇನೆ. ಅವರಲ್ಲಿರ್ತಕ್ಕಂಥ ವಿನಯ, ಗೌರವ, ವಿಧೇಯತೆ, ಕರ್ಟೆಸಿ ಮತ್ತು ಸಾಧನೆ ಮಾಡಬೇಕು ಅಂತಕ್ಕಂಥ ಒಂದು ಹಂಬಲ ಏನಿತ್ತಲ್ಲ, ಆ ಹಂಬಲ ಇವತ್ತಿನ ದಿನ ಅವರಿಗೆ ಸಾಧನೆಗೆ, ಆ ಗುರಿಗೆ ಸಾಧನೆಯಾಗಿ ಅವ್ರನ್ನ ತಲುಪಿದೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಇವತ್ತಿನ ದಿನ ಹೇಳಕ್ಕೆ ಬಯಸ್ತೇನೆ. ಸನ್ಮಾನ್ಯ ಜನಾರ್ದನ್ ರೆಡ್ಡಿ ಅವರು ಒಂದು ಮಾತು ಹೇಳಿದ್ರು ಇವೆಂಟಲ್ಲಿ, ನನಗೆ ಜನಾರ್ದನ್ ರೆಡ್ಡಿ ಮಗ ಕಿರೀಟಿ ಅಂತ ಅನ್ಸ್ಕೋದು ಬೇಡ, ಕಿರೀಟಿ ಹೋಗ್ತಾ ಇದ್ರೆ ಕಿರೀಟಿ ಅವರ ತಂದೆ ಜನಾರ್ದನ್ ರೆಡ್ಡಿ ಅಂತ ಅನ್ಸ್ಕೋಬೇಕಂತ ಅವ್ರು ಏನು ಮಾತು ಹೇಳಿದ್ರಲ್ಲ, ಆ ಮಾತಿಗೆ ತಕ್ಕಂತೆ ಇವತ್ತಿನ ದಿನ ಮಗ ಆ ನಟನೆ ಮಾಡಿ ತೋರಿಸಿದ್ದಾನೆ. ಮುಂದಿನ ದಿನ ಕಿರೀಟಿ ಅವರ ತಂದೆ ಜನಾರ್ದನ್ ರೆಡ್ಡಿ ಅಂತಕ್ಕಂಥ ಮಾತನ್ನು ಕೂಡ ತೋರಿಸ್ತಾನೆ ಅಂತಕ್ಕಂಥ ಮಾತನ್ನು ಹೇಳ್ತೇವೆ. ಕುಟುಂಬದ ಪ್ರತಿಯೊಂದು ಕುಟುಂಬದವರೆಲ್ಲರೂ ಕೂಡ ಒಂದು ತಂದೆ ಮಗನ ಬಾಂಧವ್ಯ ಹೇಗೆ, ಒಂದು ಅಕ್ಕ ತಮ್ಮನ ಬಾಂಧವ್ಯ ಹೇಗೆ, ಒಂದು ತಂದೆ ಮಗಳ ಬಾಂಧವ್ಯ ಹೇಗೆ, ಆಮೇಲೆ ಒಬ್ಬ ಪ್ರೀತಿಸಿದವರ ರೀತಿ ಜೊತೆ ಯಾವ ರೀತಿ ಇರಬೇಕಂತಕ್ಕಂಥ ಪ್ರತಿಯೊಂದು ಅಂಶದಲ್ಲೂ ಕೂಡ ಒಂದು ಕೌಟುಂಬಿಕ ಚಿತ್ರವನ್ನು ಇದೇನು ಒಳಗೊಂಡಿದೆ. ಪ್ರತಿಯೊಬ್ಬರು ಕೂಡ ಇಡೀ ರಾಜ್ಯಾದ್ಯಂತ ಅಂದರೆ ಇಡೀ ವಿಶ್ವಾದ್ಯಂತ ಈಗ 1116 ಒಂದು ಸ್ಕ್ರೀನ್ಗಳಲ್ಲಿ ಇದು ಬಿಡುಗಡೆಯಾಗಿದೆ. ಇದೇ ರೀತಿ ರೆಸ್ಪಾನ್ಸ್ ಇರುತ್ತೆ ಅಂತಕ್ಕಂಥ ಅಚಲವಾದ ನಂಬಿಕೆ ನಮಗಿದೆ. ಆಮೇಲೆ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಬಂದು ಈ ಒಂದು ಕುಟುಂಬದ ಕೌಟುಂಬಿಕ ಚಲನಚಿತ್ರವನ್ನು ನೋಡ್ರಿ. ತಂದೆ ಮಗ ಮತ್ತು ಫ್ಯಾಮಿಲಿಯ ಬಾಂಧವ್ಯಗಳನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ಸಿನಿಮಾ ಇದಾಗಿದೆ. ಪ್ರತಿಯೊಬ್ಬರು ಬನ್ನಿ, ಬಂದು ಬೆಂಬಲಿಸಿ ಕಿರೀಟಿ ರೆಡ್ಡಿ ಅವರನ್ನ ಆಶೀರ್ವದಿಸಿ ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾರೆ.
ಸರ್, 'ಜೂನಿಯರ್' ಸಿನಿಮಾ ಬಂದು ತುಂಬ ಚೆನ್ನಾಗಿದೆ. ಎಕ್ಸಲೆಂಟ್ ಅಂದರೆ ಎಕ್ಸಲೆಂಟ್ ಆಗಿದೆ. First half love story, second half family story. ಆಮೇಲೆ ಜೆನಿಲಿಯಾದಾಗಲಿ, ರವಿಚಂದ್ರನ್ದಾಗಲಿ, ಆಮೇಲೆ ಮೂವಿ ನೋಡೋಕೆ ಅಷ್ಟು ತುಂಬ ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಆ್ಯಕ್ಟಿಂಗಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾನೆ, ಡ್ಯಾನ್ಸ್ ತುಂಬ ಚೆನ್ನಾಗಿ ಬಂದಿದ್ದಾರೆ.
Dance super, fight super.
ಆಮೇಲೆ ಒಂದು ಫ್ಯಾಮಿಲಿ ಕುತ್ಕೊಂಡು ನೋಡುವಂಥ ಸಿನಿಮಾ. ಭಾಳ ದಿನಗಳ ನಂತರ ಕನ್ನಡ ಸಿನಿಮಾದಲ್ಲಿ ಒಳ್ಳೆ ಮೂವಿ ಬಂದಿದೆ. But blockbuster movie 100 days ಓಡ್ಲೆಂದು ನಾನು ಆ ದುರ್ಗಾದೇವಿಯಲ್ಲಿ ಪ್ರಾರ್ಥಿಸುತ್ತೇನೆ.
ತೆಲುಗು ನೋಡಿದ್ದೀನಿ. ತೆಲುಗುದಲ್ಲಿದೆ, ರಾಧಿಕಾ ಥಿಯೇಟ್ರಲ್ಲಿ, ನಟರಾಜ್ ಥಿಯೇಟ್ರಲ್ಲಿ, ಕನ್ನಡದಲ್ಲಿದೆ. ತೆಲುಗು ಅಲ್ಲಿ ಸೂಪರ್ ಡಿಪ್ಪು, ಕನ್ನಡದಲ್ಲಿ ಸೂಪರ್ ಡಿಪ್ಪು. ಸೇಮ್ ನಮ್ಮನ್ನ NTR ನೋಡ್ದಂಗೆ ಐತೆ ಫಿಲಿಮು. ಹೊಸಬ್ರಾದ್ರೂ ನಮ್ಮ ಗಾಲಿ ಜನಾರ್ದನ್ ರೆಡ್ಡಿ ಸಾರ್, ಲಕ್ಷ್ಮೀ ಅರುಣ ಮೇಡಮ್ ಮಗ, ಹೊಸಬ್ರಾದ್ರೆ ನಮ್ಮ ಬಳ್ಳಾರಿಯವರು ನಮ್ಗೆ ಎಷ್ಟು ಹೆಸರು ತಂದಿದ್ದಾರೆ ಗೊತ್ತಾ? ಇವತ್ತಿನ ದಿವಸ ನಮ್ಗೆ ಭಾಳ ಸಂತೋಷ ಐತೆ. ಎಲ್ಲ ಕುಟುಂಬ ಸಭ್ಯಗಳು ಎಲ್ಲರೂ ಸೇರಿ ನಮ್ಮ ಬಳ್ಳಾರಿ ಜಿಲ್ಲೆ, ತಾಲೂಕು ಪ್ರತಿಯೊಬ್ಬರು ಬಂದು ಈ ಸಿನಿಮಾ ನೋಡ್ಬೇಕಂತೇಳಿ ನಾನು ಕೇಳ್ಕೊತಾ ಇದ್ದೀನಿ.
ಹೆಮ್ಮೆ ಹೆಮ್ಮೆ.
ಜೂನಿಯರ್ ಸಿನಿಮಾ ಇವಾಗ ಈಗ ನೋಡಿದೆ ನಾನು. ನಮ್ಮ ಕನ್ನಡದಲ್ಲಿ ಇಂಥ ಹೀರೋ ಬಂದಿದ್ದಾನೆ ಅಂತಂತಂದರೆ ಭಾಳ ಮೆಚ್ಚುವಂಥದ್ದಂತ ನಾವು ಹೇಳ್ಕೊಬೋದು. ಯಾಕೆಪ್ಪ ಅಂತಂದರೆ ಸಿನಿಮಾ ಒಂದು ಆ್ಯಕ್ಷನ್ ಆಗಿರಲಿ, ಒಂದು ಡ್ಯಾನ್ಸ್ ಆಗಿರಲಿ, ಒಂದು ಫೈಟ್ ಆಗಿರಲಿ, ಇದೇ ಮೊದಲು ಮಾಡಿದ್ದಾನ ಇಲ್ಲ ಆಲ್ರೆಡಿ 2-3 ಸಿನಿಮಾ ಮಾಡಿದಾನ ಅನ್ನೋ ಲೆಕ್ಕದಲ್ಲಿ ಅನುಮಾನ ಬರ್ತಾ ಇದೆ. ಅಂದರೆ ಅಷ್ಟು ಅದ್ಭುತವಾಗಿ ಈ ಸಿನಿಮಾ ಮಾಡಿದ್ದಾನೆ. ಇದು 4-5 ಸಿನಿಮಾ ಮಾಡಿ ಈ ಸಿನಿಮಾ ಬಂದಿದ್ದಾನೆ ಅಂತ ಅನಿಸ್ತಾ ಇದೆ. ಅಷ್ಟು ಆ್ಯಕ್ಟಿಂಗ್ ಆಗಲಿ ಎಲ್ಲಿ ಜಳಕಿಲ್ಲ. ನಿಜವಾಗ್ಲೂ ಕಿರೀಟಿ ರೆಡ್ಡಿ ಅಂಥವರು ನಮ್ಮ ಸಿನಿಮಾ ಇಂಡಸ್ಟ್ರಿಯಲ್ಲಿ ಬೆಳಿಬೇಕು. ಕನ್ನಡದಲ್ಲಿ ಇವತ್ತೆಲ್ಲ ಯಾರೋ ಹೀರೋಗಳೆಲ್ಲ 3 ವರ್ಷಕ್ಕೊಂದ್ಸಲ 4 ವರ್ಷಕ್ಕೊಂದ್ಸಲ ಬರ್ತಾರೆ. ಅದಕ್ಕೋಸ್ಕರ ಇನ್ನು ಈ ಯೂತ್ ಇನ್ನು ಹುಡುಗ ಭಾಳ ಅದ್ಭುತವಾದಂಥ ಸಿನಿಮಾ, ಒಳ್ಳೆ ಸೆಂಟಿಮೆಂಟೆಡ್ ಸಿನಿಮಾ, ಒಂದು ತಂದೆಗೆ ಒಂದು ಮಗನಿಗೆ ಇರುವಂತಹ ಸಿನಿಮಾ ಏನು ಅನ್ನೋದು ಸಿನಿಮಾ ಬಂದು ನೋಡ್ರಿ. ಜೂನಿಯರ್ನ ಸಿನಿಮಾ ನಮ್ಮ ಬಳ್ಳಾರಿ ಹುಡುಗ ಮೊದಲು ನಮ್ಮ ಕರ್ನಾಟಕದ ಹುಡುಗ ನಾವು ಬೆಳೆಸ್ಕೊಳ್ಳೋಣ. ಯಾಕೆಂದರೆ ಸಿನಿಮಾ ಅದ್ಭುತವಾಗಿ ಬಂದಿದೆ, ಯಾವುದರಲ್ಲಿ ಕಡಿಮೆ ಇಲ್ಲ. ಡ್ಯಾನ್ಸ್ ಆಗಿರಲಿ, ಸಾಂಗ್ ಆಗಿರಲಿ, ಒಂದು ಕಾಲೇಜ್ನಲ್ಲಿ ಒಂದು ಮೆಸೇಜ್ ಕೂಡ ಇದೆ. ಹಳ್ಳಿ ಊರಿಗೆ ಜನಗಳಿಗೆ ಏನು ಮೆಸೇಜ್ ಕೊಡಬೇಕು, ಏನು ಹಳ್ಳಿ ಊರಲ್ಲಿ ಏನು ಆಗ್ತಾ ಇದೆ, ಅದ್ರ ಜೊತೆಗೆ ಒಂದು ಸೆಂಟಿಮೆಂಟ್ ಇರುವಂಥ ಸಿನಿಮಾ. ಒಂದು ಕುಟುಂಬ ಸಮೇತ ಬಂದು ಈ ಸಿನಿಮಾ ನೋಡ್ರಿ, ಜೂನಿಯರ್ ಸಿನಿಮಾನ ಬಂದು ನೋಡ್ರಿ, ಬೆಂಬಲಿಸಿ ಆರೈಸಿ ಅಂತೇಳಿ ಈ ಮೂಲಕ ಪ್ರತಿಯೊಬ್ಬ ಆಡಿಯನ್ಸ್ಗೆ ನಮ್ಮ ಕನ್ನಡಿಗರಿಗೆ ಕೇಳ್ಕೊಳ್ತಾ ಇದ್ದೀನಿ.
ಗುರುಗಳಾದ ಲಕ್ಷ್ಮೀನಾರಾಯಣ ಮೇಡಮ್, ಜನಾರ್ದನ್ ರೆಡ್ಡಿ ಸಾವರು ಸುಪುತ್ರವರಾದ ಕಿರೀಟಿ ರೆಡ್ಡಿ ಸಾವರು ಮೊಟ್ಟ ಮೊದಲ ಬಾರಿಗೆ ಕನ್ನಡ ಸಿನಿಮಾವನ್ನು ಮಾಡಿದ್ದಾರೆ. ಈ ವರ್ಷದ ಮೊದಲನೇ ಸೂಪರ್ ಡೂಪರ್ ಹಿಟ್ ಆದಂಥ ಸಿನಿಮಾ ಇದೇ ಆಗುತ್ತೆ. ಯಾಕಂದರೆ ಈ ಸಿನಿಮಾದಲ್ಲಿ ತಂದೆ, ಮಗ ಮತ್ತು ಮಗಳು ಸೆಂಟಿಮೆಂಟ್ ಇರುವ ಕಾರಣದಿಂದ ಪ್ರತಿಯೊಬ್ಬರಿಗೆ ಇಷ್ಟವಾಗುವಂಥ ಸಿನಿಮಾ ಆಗುತ್ತದೆ. ಪ್ರತಿಯೊಬ್ಬರು ನಮ್ಮ ಕನ್ನಡದ ಯಾವ ನಟರಾದರೆ ಪ್ರತಿಯೊಬ್ಬ ನಟರ ಅಭಿಮಾನಿಗಳು ಪ್ರತಿಯೊಬ್ಬರು ಆರೈಸ್ಬೇಕಂತ ಹೇಳ್ತೀನಿ. ನಾನು ಪಕ್ಕಾ ಡಿ ಬಾಸ್ ಅಭಿಮಾನಿಯಾಗಿ, ನಮ್ಮ ಡಿ ಬಾಸ್ ಅಭಿಮಾನಿಗಳು ಎಲ್ಲಿ ಇದ್ದಾರೆ ನಮ್ಮ ಕರ್ನಾಟಕದ ಮೂಲೆ ಮೂಲೆ ಪ್ರತಿಯೊಬ್ಬರು.